ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಪೂಜಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಳೆದ ಆರು ವರ್ಷಗಳಿಂದ ಭಗವದ್ಧರ್ಮದ ಪವಿತ್ರ ಮಾರ್ಗದಲ್ಲಿ ನಡೆದು ಬಂದಿರುವುದು ನನ್ನ ಮಹಾ ಸೌಭಾಗ್ಯವೆನಿಸುತ್ತದೆ. ಈ ಪ್ರಯಾಣದಲ್ಲಿ ನಾನು ಅನೇಕ ಹೋಮಗಳಲ್ಲಿ, ಶಕ್ತಿಯುತ ಆಧ್ಯಾತ್ಮಿಕ ಪ್ರಕ್ರಿಯೆಗಳಲ್ಲಿ ಹಾಗೂ ಪರಿವರ್ತನಾತ್ಮಕ ಆಧ್ಯಾತ್ಮಿಕ ಶಿಬಿರಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೇನೆ. ಇಂದು ನಾನು ನನ್ನ ಜೀವನದ ದಿಕ್ಕು ಬದಲಾಯಿಸಿದ ದೈವಿಕ ಪವಾಡವೊಂದನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಕಳೆದ ವರ್ಷ ಒಂದು ಪವಿತ್ರ ಹೋಮದ ಸಂದರ್ಭದಲ್ಲಿ ನಾನು ಕನಸು ಕಂಡಿದ್ದ ಉದ್ಯೋಗಕ್ಕಾಗಿ ಮನಪೂರ್ವಕವಾಗಿ ಪ್ರಾರ್ಥನೆ ಸಲ್ಲಿಸಿದೆ. ನನ್ನ ಅಪಾರ ಸಂತೋಷ ಮತ್ತು ಆಶ್ಚರ್ಯಕ್ಕೆ ಹೋಮ ಮುಗಿದ ತಕ್ಷಣವೇ ನಾನು ಭಕ್ತಿಯಿಂದ ಬೇಡಿದಂತೆಯೇ ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಇ ಎಸ್ I C ಆಸ್ಪತ್ರೆಗೆ ನರ್ಸಿಂಗ್ ಅಧಿಕಾರಿ ಹುದ್ದೆಯ ಅನುಗ್ರಹ ನನಗೆ ಲಭಿಸಿತು. ಆದರೆ ಶ್ರೀ ಪರಂಜ್ಯೋತಿಯವರ ಅನುಗ್ರಹ ಅಲ್ಲಿಗೆ ನಿಲ್ಲಲಿಲ್ಲ. ದೈವ ಪ್ರೇರಿತ ರೀತಿಯಲ್ಲಿ ನಾನು ವರ್ಷಗಳಿಂದ ಪ್ರೀತಿಸುತ್ತಿದ್ದಾತನೇ ನನ್ನ ಜೀವನ ಸಂಗಾತಿಯಾಗಲು ದೈವೀ ಸನ್ನಿವೇಶವೂ ಸೃಷ್ಟಿಯಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಹದಿನಾಲ್ಕರಂದು ನಾವು ವಿವಾಹ ಬಂಧನದಲ್ಲಿ ಒಂದಾದೆವು. ನನ್ನ ಬಹುಕಾಲದ ಕನಸು ನಿಜವಾದ ಕ್ಷಣ ಅದು. ಇದೆಲ್ಲವೂ Sri Paramjyothi Bhagavati ಭಗವಾನರ ಅಪಾರ ಕರುಣೆಯ ಪ್ರತೀಕವಾದ ಪವಾಡಕ್ಕೆ ಕಮ್ಮಿಯೇನಲ್ಲ. ಈ ಎಲ್ಲವೂ ಅವರ ಅನಂತ ದಯೆಯ ದಿವ್ಯ ಅನುಗ್ರಹ. ನನ್ನ ಜೀವನವನ್ನು ಇಷ್ಟು ದೈವಿಕ ನಿಖರತೆ ಹಾಗೂ ಪ್ರೀತಿಯಿಂದ ಸ್ಥಿರವಾಗಿಸಿದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಪವಿತ್ರ ಪಾದಾರವಿಂದಗಳಿಗೆ ನನ್ನ ವಿನಮ್ರ ಪ್ರಣಾಮಗಳನ್ನು ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿರುವ ಹೃದಯದಿಂದ ಅರ್ಪಿಸುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.